ಮೈಗ್ರೇನ್ ಅಥವಾ ಅರೆ ತಲೆನೋವು. ಹೌದು, ಸಾಮಾನ್ಯ ತಲೆನೋವಿಗಿಂತ ಮೈಗ್ರೇನ್ ತಲೆನೋವು ಹೆಚ್ಚಾಗಿ ತೊಂದರೆ ಕೊಡುತ್ತೆ. ನಿದ್ರೆ, ವ್ಯಾಯಾಮ, ಹಸಿವು, ಅತಿಯಾಗಿ ಯೋಚಿಸೋದು ಮತ್ತೆ ಕೆಲಸದ ಪ್ರೊಫೈಲ್ ಸೇರಿದಂತೆ ಅನೇಕ ಶಾರೀರಿಕ ಅಂಶಗಳು ಈ ತಲೆನೋವಿಗೆ ಕಾರಣ ಆಗುತ್ತೆ. ಆಯುರ್ವೇದದ ಪ್ರಕಾರ ಮೈಗ್ರೇನ್ ಹೆಚ್ಚಾಗಿ ವಾತ ಪಿತ್ತ ದೋಷ ಅಥವಾ ತ್ರಿದೋಷಿಕ್ ಸ್ಥಿತಿಯಾಗಿದೆ. ಅಂದ್ರೆ ಅನುಕ್ರಮವಾಗಿ ಗಾಳಿ, ಅಗ್ನಿ ಮತ್ತು ಭೂಮಿ, ನೀರಿನ ದೈಹಿಕ ಅಂಶಗಳಲ್ಲಿನ ಅಸಮತೋಲನದಿಂದಾಗಿ ಉಂಟಾಗುವಂತಹ ಒಂದು ಸಮಸ್ಯೆಯಾಗಿದೆ. ಅನೇಕ ತಲೆನೋವು ತಜ್ಞರು ಮೈಗ್ರೇನ್ ಪ್ರಚೋದಕಗಳನ್ನ ಅಂದ್ರೆ ಮೈಗ್ರೇನ್ ಟ್ರಿಗರ್ಸ್ಗಳನ್ನ ತಪ್ಪಿಸಬೇಕಾಗಿ ಸಲಹೆಯನ್ನ ಕೊಡ್ತಾರೆ. ಹೀಗೆ ಮಾಡೋದ್ರಿಂದಾಗಿ ನೀವು ಮೈಗ್ರೇನ್ ಇಂದ ತಪ್ಪಿಸ್ಕೊಳ್ಬಹುದು. ಆದ್ರೆ ಅದಷ್ಟೇ ಅಲ್ಲ, ಇವತ್ತು ನಾವು ಮೈಗ್ರೇನ್ ನಿರ್ವಹಣೆಗೆ ನೈಸರ್ಗಿಕ ಪರಿಹಾರಗಳೇನು ಅಂತ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಂಪೂರ್ಣ ವಿಡಿಯೋವನ್ನ ನೋಡಿ. ಮೊದಲನೇದಾಗಿ ಆರೋಗ್ಯಕರ ನಿದ್ರೆಯ ಅಭ್ಯಾಸ. ಆರೋಗ್ಯಕರ ನಿದ್ರೆಯ ಚಕ್ರವನ್ನ ಅನುಸರಿಸಿದ್ರೆ, ಅಂದ್ರೆ ಪ್ರತಿದಿನ ಸುಮಾರು ಆರರಿಂದ ಏಳು ಗಂಟೆಗಳ ಕಾಲ ಆದ್ರೂ ನಿದ್ರೆ ಮಾಡೋದ್ರಿಂದಾಗಿ ಮೈಗ್ರೇನ್ ಅನ್ನ ನಿರ್ವಹಣೆ ಮಾಡಬಹುದು. ಇನ್ನು ಕಲರ್ಫುಲ್ ಆಹಾರ ಪದ್ಧತಿಯನ್ನ ಅನುಸರಿಸಿ. ಮೈಗ್ರೇನ್ ಸಮಯದಲ್ಲಿ ಮಲಬದ್ಧತೆ ಕೂಡ ಉಂಟಾಗುತ್ತೆ. ಇದನ್ನ ತಡೆಯೋದಕ್ಕಾಗಿ ಪ್ರತಿದಿನ ಮೂರು ಬಾರಿ ತರಕಾರಿಗಳನ್ನ ಹಾಗೆ ಎರಡು ಬಾರಿ ಹಣ್ಣುಗಳನ್ನ ಸೇವಿಸಿ. ಇನ್ನು ನಿಮ್ಮ ದ್ರವ ಸೇವನೆಯ ಬಗ್ಗೆ ಗಮನ ಇರಲಿ. ಊಟದ ಸಮಯದಲ್ಲಿ ದ್ರವ ಸೇವನೆಯನ್ನ ಕಡಿಮೆ ಮಾಡಿ. ಹಾಗೆ ಹಾಲು ಅಥವಾ ಹಾಲಿನಿಂದ ಮಾಡಿರುವಂತಹ ಚಹಾ ಅಥವಾ ಕಾಫಿಯ ಬದಲಿಗೆ ಶುಂಠಿ ಟೀ, ಕೊತ್ತಂಬರಿ ಹಾಗೆ ಬ್ಲಾಕ್ ಟೀಯನ್ನ ಬದಲಾಯಿಸಿ ಪ್ರಯತ್ನಿಸಬಹುದು. ಇನ್ನು ಮಸಾಲೆ ಮಜ್ಜಿಗೆ ತಲೆನೋವಿನ ನಿಯಂತ್ರಣದಲ್ಲಿ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ಇಂಗು, ಕರಿಬೇವು, ಕಲ್ಲುಪ್ಪು ಹಾಗೆ ಶುಂಠಿಯೊಂದಿಗೆ ಸೇರಿಸಿದಂತಹ ಮಸಾಲಾ ಮಜ್ಜಿಗೆಯನ್ನ ದಿನಕ್ಕೆ ಒಮ್ಮೆಯಾದ್ರೂ ಕುಡೀರಿ. ಇದ್ರ ಜೊತೆಗೆ ನೀವು ಒಂದು ಆರ್ಗ್ಯಾನಿಕ್ ಪ್ಯಾಕ್ ಅನ್ನ ಕೂಡ ಪ್ರಯತ್ನಿಸಬಹುದು. ಹೌದು, ಸಾಸಿವೆ ಪೇಸ್ಟ್ ಅನ್ನ ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಣೆ ಮೇಲೆ ಹಚ್ಚಿ. ಇದು ಉತ್ತಮ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಸೂರ್ಯನ ಬೆಳಕು ಕೂಡ ತಲೆನೋವು ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತೆ. ಮನೆಯಲ್ಲೇ ಕುಳಿತುಕೊಳ್ಳೋದ್ರಿಂದಾಗಿ ಕೆಲವೊಮ್ಮೆ ತಲೆನೋವು ಹೆಚ್ಚಾಗಬಹುದು. ಮನೆಯಿಂದ ಹೊರಗೆ ಬನ್ನಿ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ನೈಸರ್ಗಿಕವಾಗಿರುವಂತಹ ಬೆಳಕನ್ನ ಹಾಗೆ ತಾಜಾ ಗಾಳಿಯನ್ನ ಸೇವಿಸಿ ಆನಂದಿಸಿ. ಇನ್ನು ಮೈಗ್ರೇನ್ ಇರುವವರು ಹಾಲು, ಪನೀರ್, ಕಾಟೇಜ್ ಚೀಸ್, ತುಪ್ಪ ಹಾಗೆ ಪ್ರೋಟೀನ್ ಭರಿತ ಕಾಳುಗಳಾದ ಹೆಸರುಬೇಳೆ, ಜೋಳ ಮತ್ತೆ ಸೋಯಾಬೀನ್, ವಿಟಮಿನ್ ಎ, ಮೆಗ್ನೀಷಿಯಂ, ಸತು ಹಾಗೆ ವಿಟಮಿನ್ ಡಿ, ಕ್ಯಾಲ್ಸಿಯಂ ಅನ್ನ ಸೇವಿಸಬೇಕು. ಸಾಧ್ಯವಾದಷ್ಟು ಕೆಫಿನ್, ಆಲ್ಕೋಹಾಲ್ ಹಾಗೆ ಕಾರ್ಬೋನೇಟೆಡ್ ಪಾನೀಯಗಳನ್ನ ತಪ್ಪಿಸಿ. ಇನ್ನು ನಿಮ್ಮ ಮೈಗ್ರೇನ್ ಅನ್ನ ಟ್ರಿಗರ್ ಮಾಡುವಂತಹ ಯಾವುದೇ ಉಪ್ಪುಯುಕ್ತ ಅಥವಾ ಮಸಾಲೆ ಭರಿತ ಆಹಾರವನ್ನು ಕೂಡ ತಪ್ಪಿಸೋದು ಅತಿ ಮುಖ್ಯವಾಗಿದೆ. ಈಗಾಗಲೇ ಹೇಳಿದಂತೆ ಮೈಗ್ರೇನ್ ಅನ್ನ ನಿರ್ವಹಣೆ ಮಾಡಬೇಕು ಅಂದ್ರೆ ಅದರ ಟ್ರಿಗರ್ ಫ್ಯಾಕ್ಟರ್ಸ್ನ ಕಂಡುಹಿಡಿಬೇಕು, ಹಾಗೆ ಮೇಲೆ ಹೇಳಿದಂತಹ ಎಲ್ಲಾ ವಿಧಾನಗಳನ್ನ ಅನುಸರಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ ಹೆಚ್ಚಿನ ಮಾಹಿತಿ ಪಡೆಯಿರಿ. Thank you.